RCB ಅಭಿಮಾನಿಗಳ 18 ವರ್ಷಗಳ IPL cup ನಮ್ದಾಗ್ಬೇಕು ಅನ್ನೋ ಕನಸೇನೋ ನಿಜವಾಗಿದೆ. ಅವರ ಕನವರಿಕೆಗೆ ಫಲ ಸಿಕ್ಕಿದೆ. 18 ವರ್ಷಗಳಿಂದ RCB ತಂಡ ಗೆಲ್ಬೇಕು ಅಂತ ಅಭಿಮಾನಿಗಳು ನಿರಂತರವಾಗಿ ಪ್ರಾರ್ಥಿಸ್ತಾ ಇದ್ರು. ಯಾವತ್ತೂ ಕೂಡ ಅವರು ಭರವಸೆಯನ್ನ ಕಳ್ಕೊಂಡಿರ್ಲಿಲ್ಲ. ಕೊನೆಗೂ ಆ ಸುದಿನ ನಿನ್ನೆ ಬಂದೇ ಬಿಡ್ತು. ಆದ್ರೆ ಕೆಲವೇ ಗಂಟೆಗಳಲ್ಲಿ ಆ ಸುದಿನ ಕರಾಳ ದಿನವಾಗಿದ್ದು ಮಾತ್ರ ನಿಜಕ್ಕೂ ಬೇಜಾರಿನ ಸಂಗತಿ. ಬೆಂಗಳೂರಿನಲ್ಲಿ ಇವತ್ತು RCB ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತ ನಡೆದಿದೆ. ಈ ಸಂದರ್ಭದಲ್ಲಿ 11ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ದೃಶ್ಯಾವಳಿಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ನೋಡಿರ್ತೀರಾ, ಯಾವ ರೀತಿ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು ಅಂತ. ಸದ್ಯಕ್ಕೆ ನೀವೊಂದು ದೃಶ್ಯವನ್ನ ನೋಡ್ತಾ ಇದ್ದೀರಾ, ಇಲ್ಲೇ ಗೊತ್ತಾಗತ್ತೆ ಇಲ್ಲಿ ಈ ಒಂದು ಘಟನೆಗೆ ಸರ್ಕಾರವನ್ನ ಜನ ಎಷ್ಟರ ಮಟ್ಟಿಗೆ ದೂಡ್ತಾ ಇದ್ದಾರೋ ಅಷ್ಟೇ ಪಾಲು ಅಭಿಮಾನಿಗಳದ್ದು ಕೂಡ ಇದೆ ಅನ್ನೋದು ಈ ಒಂದು ವಿಡಿಯೋವನ್ನ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ. ರಾಜ್ಯ ಸರ್ಕಾರ, ಗೃಹ ಇಲಾಖೆ ಯಾವುದೇ ರೀತಿಯಾದಂತಹ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಳದೆ ಏಕಾಏಕಿ ಇಂಥದ್ದೊಂದು ಕಾರ್ಯಕ್ರಮ ನಡೆಸಿದೆ ಈ ಒಂದು ದುರಂತಕ್ಕೆ ಪ್ರಮುಖ ಕಾರಣ. ಆದ್ರೆ ಅತಿರೇಕದ ಅಭಿಮಾನ ಕೂಡ ಇದಕ್ಕೆ ಪ್ರಮುಖ ಕಾರಣ ಅನ್ನೋದು ಈ ಒಂದು ವಿಡಿಯೋವನ್ನ ನೋಡಿದ್ರೆ ತುಂಬಾನೇ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಸಿಕ್ಕ ಸಿಕ್ಕ ಕಡೆ ಅಭಿಮಾನಿಗಳು ನಿಂತಿದ್ರು, ಮರಗಳಲ್ಲಿ ನೇತಾಡ್ತಾ ಇದ್ರು. ಅಷ್ಟೆಲ್ಲ ರಿಸ್ಕ್ ಅನ್ನ ತೆಗೆದುಕೊಂಡು ಆಟಗಾರರನ್ನ ನೋಡುವಂತಹ ಅವಶ್ಯಕತೆ ಇದೆಯಾ? ಕೆಲವೇ ಕ್ಷಣಗಳ ಒಂದು ಶೋಕಿಗಾಗಿ ಇವತ್ತು ಅದೆಷ್ಟೋ ಜನ ಜೀವವನ್ನ ಕಳ್ಕೊಂಡಿದ್ದಾರೆ. ಅವರ ಮನೆಗಳ ಬೆಳಕೆ ಆರಿ ಹೋಗಿದೆ. ಈಗ ಮನೆಯವರಿಗಾದ ನಷ್ಟವನ್ನ ಯಾರು ತುಂಬಿಕೊಡ್ತಾರೆ? ಅದನ್ನ ತುಂಬೋದಕ್ಕೆ ಸಾಧ್ಯನಾ? ಅತಿರೇಕವಾದಂತಹ ಅಭಿಮಾನವೇ ಇವತ್ತಿನ ದುರಂತಕ್ಕೆ ಮತ್ತೊಂದು ಪ್ರಮುಖ ಕಾರಣ. ಹುಚ್ಚು ಅಭಿಮಾನದಿಂದ ಇವತ್ತು ಒಂದಷ್ಟು ಮಂದಿ ಜೀವವನ್ನ ಕಳ್ಕೊಂಡಿದ್ದಾರೆ. ಮರಗಳಲ್ಲಿ ಯಾವ ರೀತಿ ನೇತಾಡ್ತಾ ಇದ್ರು ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಹಾಗೇನೆ ಅಲ್ಲಿರುವಂತಹ ಕಾಂಪೌಂಡ್ ಗೋಡೆ ಇರ್ಬೋದು, ಸಿಕ್ಕ ಸಿಕ್ಕ ಕಡೆ ಎಲ್ಲೆಲ್ಲ ನಿಂತು ಆ ಪ್ಲೇಯರ್ಸ್ ಅನ್ನ ನೋಡ್ಬೇಕು ಅನ್ನೋ ಕಾತುರದಲ್ಲಿ ಏನೇನೋ ದುಸ್ಸಾಹಸಕ್ಕೆ ಕೈ ಹಾಕಿ ಇವತ್ತು ಜೀವವನ್ನ ಕಳ್ಕೊಂಡಿದ್ದಾರೆ. ಕಾಲ್ತುಳಿತ ಉಂಟಾಗಿ ಒಂದಷ್ಟು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಇಲ್ಲಿ ಅಭಿಮಾನ ಏನೋ ಸಹಜ, ನಮ್ಮ ನೆಚ್ಚಿನ ಆಟಗಾರರನ್ನ ನೋಡ್ಬೇಕು, 18 ವರ್ಷಗಳ ಬಳಿಕ ನಮ್ಮ ಕನಸು ಈಡೇರಿದೆ, ಈ ರೀತಿ ಆಸೆ ಇರೋದು ಸಹಜ. ಆದ್ರೆ ಆಸೆಗಿಂತ ಜೀವ ಮುಖ್ಯ ಅಲ್ವಾ? ಇಲ್ಲಿ ಆಸೆಗೋಸ್ಕರ ಜೀವವನ್ನೇ ಬಲಿ ಕೊಟ್ಟಿದ್ದಾರೆ. ಒಂದು ಕಡೆ ಸರ್ಕಾರದ ವೈಫಲ್ಯ, ಮತ್ತೊಂದು ಕಡೆ ಅತಿರೇಕದ ಅಭಿಮಾನ ಇವತ್ತು ಒಂದಷ್ಟು ಜೀವಗಳನ್ನ ಬಲಿ ತೆಗೆದುಕೊಂಡಿದೆ. ಈ ದೃಶ್ಯವನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾವ ರೀತಿ ಹುಚ್ಚು ಅಭಿಮಾನ, ಯಾವ ರೀತಿ ಅತಿರೇಕದ ವರ್ತನೆ, ಇದೆಲ್ಲ ಬೇಕಾಗಿತ್ತ ಅಂತ. ಒಂದು ಕಡೆ ಸರ್ಕಾರ ಸಾಲು ಸಾಲು ತಪ್ಪುಗಳನ್ನ ಮಾಡಿದ್ರೆ, ಮತ್ತೊಂದು ಕಡೆ ಅಭಿಮಾನಿಗಳ ಹುಚ್ಚಾಟ ಕೂಡ ಇದೀಗ ಸಾಕಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ.
ಮೊಬೈಲ್ ಒಂಚೂರು ಡೌನ್.
ಸೈಡಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಹಿಂಗೆ ಆಮೇಲೆ ತಲೆ ಕಾಣಿಸ್ತು, ಹೋಯ್ತು. ನಾನು ನಿಂತಿದ್ದೆ ರೋಹನ್ ಆಗಿಲ್ಲ.
ಸ್ಟಾಪ್ ರೀ.
ಅಲ್ಲ,
ಅವ್ನು ನೋಡಿ ಏಕ ಒಂದೇ ರನ್ನಿಂಗ್
ಇಲ್ಲ, ಇವನು ಎಲ್ಲರಿಗೂ ಬೀಳ್ತಾನೆ ಅವ.
ನಿಮ್ಗೇನು
ಅದ್ರ ಮೇಲೆ ಇದು ಬಂದು ಇಂಡಿಯನ್ ಟೀಮ್ 18 ವರ್ಷ ಆಯ್ತು. ಒಂದು 15 ವರ್ಷ
ಮರದಲ್ಲಿರೋದ್ನೆಲ್ಲ ಹಿಡೀರಿ ಚೆನ್ನಾಗಿ. ಮರ ಹತ್ತಿರೋದು
ಅವರು
ನೋಡಿ, ಆ ಮರದಲ್ಲಿ 12 ಜನ ಅವ್ರು, ಈ ಮರದಲ್ಲಿ ಒಂದು 5 ಜನ ಅವ್ರು.
ಪೊಲೀಸು ಇದು ಮಾಡೋಕ್ಕಾಗ್ತದೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಎಲ್ಲ ಫೋನ್ ಮಾಡಿದೆ, ಅದಕ್ಕೆ ಅಲ್ಲಿ ಬಂದಿದ್ದಾರೆ. ಅದಕ್ಕೆ ನಿನ್ನ ಲಿಂಕ್ ಮಾಡ್ಕೊಂಡು ಅಂತೇಳಿ ನಾನು ಫೋನ್ ಮಾಡಿದೆ, ಭುವನೇಶ್ವರಿ ಮಾಡಿದೆ, ನೀವು ಇಬ್ಬರು ಎತ್ತಿಲ್ಲ. ಹೌದಾ, ನೀವು ಬಂದಿದ್ರಾ? ಹಾಂ ಹಾಂ ಹಾಂ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.